ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ಸ್ವಂತ ವಾಕ್ಯಗಳು. ಈ ಒಂದು ಸ್ವಂತ ವಾಕ್ಯಗಳ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಸ್ವಂತ ವಾಕ್ಯಗಳನ್ನು ನೋಡೋಣ ಬನ್ನಿ. ಕ್ರೀಡೆ. ಕ್ರೀಡೆ ಎಂದರೆ ನನಗೆ ಇಷ್ಟ. ಕ್ರೀಡೆ ಎಂದರೆ ನನಗೆ ಇಷ್ಟ. ತಾಯಿ, ನನ್ನ ತಾಯಿ ನನ್ನ ಪ್ರಾಣ. ತಾಯಿ, ನನ್ನ ತಾಯಿ ನನ್ನ ಪ್ರಾಣ. ಸ್ನೇಹಿತೆ, ನನ್ನ ಸ್ನೇಹಿತೆ ಹೆಸರು ಖುಷಿ. ಸ್ನೇಹಿತೆ ಅಂದರೆ ನನ್ನ ಸ್ನೇಹಿತೆ ಹೆಸರು ಖುಷಿ. ಹೆಸರು, ನನ್ನ ಹೆಸರು ದೀಪ. ನನ್ನ ಹೆಸರು ದೀಪ. ಇನ್ನು ಕ್ರೀಡೆ. ಕ್ರೀಡೆ ಕ್ರೀಡೆ ನಮ್ಮ ದೇಶದಲ್ಲಿ ಹಾಕಿ ಪ್ರಸಿದ್ಧ ಪ್ರಸಿದ್ಧವಾದ ಕ್ರೀಡೆಯಾಗಿದೆ. ಕ್ರೀಡೆ ನಮ್ಮ ದೇಶದಲ್ಲಿ ಹಾಕಿ ಪ್ರಸಿದ್ಧವಾದ ಕ್ರೀಡೆಯಾಗಿದೆ. ಇನ್ನು ಶಾಲೆ, ನನ್ನ ಶಾಲೆ ತುಂಬ ಸುಂದರವಾಗಿದೆ. ಬಣ್ಣ, ನನಗೆ ಗುಲಾಬಿ ಬಣ್ಣ ಎಂದರೆ ಇಷ್ಟ. ತರಗತಿ, ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಹೂವು, ನನಗೆ ಹೂವುಗಳೆಂದರೆ ಇಷ್ಟ. ನನಗೆ ಹೂವುಗಳೆಂದರೆ ಇಷ್ಟ. ಪ್ರಾಣಿ, ಪ್ರಾಣಿಗಳಲ್ಲಿ ಸಾಕು ಪ್ರಾಣಿಗಳು ಇರುತ್ತವೆ. ಪ್ರಾಣಿ, ಪ್ರಾಣಿಗಳಲ್ಲಿ ಸಾಕು ಪ್ರಾಣಿಗಳು ಇರುತ್ತವೆ. ಪರಿಸರ, ಪರಿಸರದಲ್ಲಿ ಗಿಡ ಮರಗಳು ಕಡಿಮೆ ಆಗುತ್ತಿವೆ. ಪರಿಸರ, ಪರಿಸರದಲ್ಲಿ ಗಿಡ ಮರಗಳು ಕಡಿಮೆ ಆಗುತ್ತಿವೆ. ಪ್ರಶ್ನೆ, ನನಗೆ ಪ್ರಶ್ನೆ ಕೇಳುವುದು ಎಂದರೆ ಇಷ್ಟ. ಪ್ರಶ್ನೆ, ನನಗೆ ಪ್ರಶ್ನೆ ಕೇಳುವುದು ಎಂದರೆ ಇಷ್ಟ. ಹಣ, ಹಣಕ್ಕೆ ಇನ್ನೊಂದು ಹೆಸರು ಧನ. ಪ್ರಯೋಗ, ನನ್ನ ಪ್ರಯೋಗ ಮಾಡಲು ನನಗೆ ಪ್ರಯೋಗ ಮಾಡಲು ಇಷ್ಟ. ಪ್ರಯೋಗ ಅಂದರೆ ನನಗೆ ಪ್ರಯೋಗ ಮಾಡಲು ಇಷ್ಟ. ಇನ್ನು ಸ್ವತಂತ್ರ, ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ನಮಗೆ ಸ್ವತಂತ್ರ ದೊರೆಯಿತು. ಸ್ವತಂತ್ರ ಅಂದರೆ ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ನಮಗೆ ಸ್ವತಂತ್ರ ದೊರೆಯಿತು. ವಿಶಾಲ, ಭೂಮಿಯು ವಿಶಾಲವಾಗಿದೆ. ನವೀನ, ನನ್ನ ಗೆಳೆಯನ ಹೆಸರು ನವೀನ. ನನ್ನ ಗೆಳೆಯನ ಹೆಸರು ನವೀನ. ಮಧುರ, ಕೋಗಿಲೆ ಮಧುರವಾಗಿ ಹಾಡುತ್ತದೆ. ಮಧುರ, ಕೋಗಿಲೆ ಮಧುರವಾಗಿ ಹಾಡುತ್ತದೆ. ಕಠಿಣ, ನನಗೆ ಯಾವ ವಿಷಯವೂ ಕಠಿಣವೆನಿಸುವುದಿಲ್ಲ. ನನಗೆ ಯಾವ ವಿಷಯವೂ ಕಠಿಣವೆನಿಸುವುದಿಲ್ಲ. ಭರಾಟೆ, ಜಾತ್ರೆಯಲ್ಲಿ ವ್ಯಾಪಾರ ವ್ಯಾಪಾರ ಭರಾಟೆಯಿಂದ ಸಾಗಿತು. ಜಾತ್ರೆಯಲ್ಲಿ ವ್ಯಾಪಾರ ಭರಾಟೆಯಿಂದ ಸಾಗಿತು. ಸುಧಾರಣೆ, ನಮ್ಮ ದೇಶವನ್ನು ಸುಧಾರಣೆ ಮಾಡಲು ಮೋದಿಜಿಯವರು ಶತ ಪ್ರಯತ್ನ ಮಾಡುತ್ತಿದ್ದಾರೆ. ಸುಧಾರಣೆ, ನಮ್ಮ ದೇಶವನ್ನು ಸುಧಾರಣೆ ಮಾಡಲು ಮೋದಿಜಿಯವರು ಶತ ಪ್ರಯತ್ನ ಮಾಡುತ್ತಿದ್ದಾರೆ. ಸಾರ್ವಭೌಮ, ಪುನೀತ್ ರಾಜ್ಕುಮಾರ್ ಅವರಿಗೆ ಸಾರ್ವಭೌಮ ಪ್ರಶಸ್ತಿ ದೊರಕಿದೆ. ಪುನೀತ್ ರಾಜ್ಕುಮಾರ್ ಅವರಿಗೆ ಸಾರ್ವಭೌಮ ಪ್ರಶಸ್ತಿ ದೊರಕಿದೆ. ದೌಲತ್ತು, ವಿಜಯನಗರದ ಸಾಮ್ರಾಜ್ಯ ದೌಲತ್ತಿನಿಂದ ಕೂಡಿತ್ತು. ವಿಜಯನಗರದ ಸಾಮ್ರಾಜ್ಯವು ದೌಲತ್ತಿನಿಂದ ಕೂಡಿತ್ತು. ಅಭಿಮಾನಿ, ದೇಶಕ್ಕಾಗಿ ಹೋರಾಟ ಮಾಡಿದವ ಮಾಡಿದವರಿಗೆ ಹಲವಾರು ಅಭಿಮಾನಿಗಳಿದ್ದಾರೆ. ನಿಮಗೂ ಕೂಡ ಇವತ್ತಿನ ಈ ಒಂದು ಸ್ವಂತ ವಾಕ್ಯಗಳ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, ಧನ್ಯವಾದಗಳು.